Audio Jungle. Audio Jungle.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಇದು ಸಂಡೂರು ತಾಲೂಕಿನ ಎಂ ಲಕ್ಲಳ್ಳಿ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೇನೆ. ಬಹುಶಃ ತಾವು ದೃಶ್ಯ ನೋಡ್ಬೋದು, ಭಾಳಷ್ಟು ಸಂಖ್ಯೆಯಲ್ಲಿ ಇವತ್ತು ಭಕ್ತಾದಿಗಳು ಇಲ್ಲಿ ಇದ್ದಾರೆ. ಮೇಲಾಗಿ ಹಳ್ಳಿಯಲ್ಲಿ ಒಂದು ದೇವಸ್ಥಾನ ಇದ್ಬಿಟ್ರೆ ನಾವು ಸುಮ್ಮನೆ ಕೈ ಮುಗಿದ್ಬಿಡ್ತೀವಿ, ಒಂದಿಷ್ಟು ಕಾಯಿ ಕೊಟ್ಬಿಡ್ತೀವಿ. ಆದರೆ ಆ ಒಂದು ಚಿಕ್ಕ ಒಂದು ದೇವಸ್ಥಾನ ಇದ್ದರೂ ಕೂಡ ಅದರಿಂದ ಏನೋ ಒಂದಿಷ್ಟು ಹಿನ್ನೆಲೆ ಇರುತ್ತೆ.
ಎಲ್ಲ ಕಲ್ತ್ಕೊಂಡು ಗುಡಿ ಮಾಡ್ಬೇಕಂತಂದು ನೇಮಿಸ್ಕೊಂಡು ಗುಡಿ ಕಟ್ಸೋಣ ಅಂತೇಳಿ ಎಲ್ಲ ಊರು ಮುಖಂಡರು, ಕೇರಿ ಮುಖಂಡರು ಕಲ್ತ್ಕೊಂಡು ಮಾತಾಡ್ಕೊಂಡು ಬೇಸ್ಮೆಂಟ್ ಮಾಡಿ ಇದೇನು ಮಾಡಿದ್ರು ಸರ್. ಮಾಡಿದ ಮೇಲೆ ಆಮೇಲೆ ಒಂದು ಇದಕ್ಕೆ MPಗೆ ಗ್ರಾಂಟ್ ಬಿದ್ದಿತ್ತು ಸರ್. ಇದು ಮುಂದೆ ಮುಂದೆ ಕಟ್ಸ್ಬೇಕಂತ MP ಕಡೆಲಿಂದ ಒಂದು ಗ್ರಾಂಟ್ ಕೊಟ್ಟಿದ್ರು. ಅದರ್ಲಿಂದ ಇದೇನ ಸರ್.
ಸ್ವಾಮಿ ಮುಂದೆ ದೇವಸ್ಥಾನ ನೇಮಿಸ್ಕೊಂಡಾಗಲಿಂದ ನಮ್ಗೆ ಒಳ್ಳೇದಾಗೈತೆ. ಎಲ್ಲ ಮುಂದೆ ಕಾಪಾಡ್ಕೊಂಡ್ ಬರ್ತಾರೆ.
ಇದು ಕಾಲೇಜಾಗಿತ್ತು ಸರ್. ಕಾಲೇಜಾಗಿತ್ತು ಮತ್ತು ಇಲ್ಲೇ ನೇಮಿಸಿದ್ವಿ ನಮ್ಮಂತಾಗನೆ.
ಸಂದರ್ಭವನ್ನು ಕೊಡಲಿಲ್ಲ. ಕಾಂಪೌಂಡ್ ಕಟ್ಟಬೇಕಾಯ್ತು, ಕಾಂಪೌಂಡ್ ಕೇಳಿದ್ವಿ, ಕೊಡಲಿಲ್ಲ. ಮುಂದೆ ಸೀಟಿ ಬಗ್ಸ್ಬೇಕಾಯ್ತು, ಮುಂದೆ ಸೀಟಿ ಬಗ್ಸ ಕೂಡ ಯಾರು ಕೇಳ್ಕೊಂಡ್ವಿ ನಾವು, ಯಾರು ಕೊಟ್ಟಿಲ್ಲ. MLA ಅಂದರೆ ಸಹಾಯ ಮಾಡಿದ್ದಾನೆ ಸರ್ ಅಷ್ಟೇ, ನೀವು ಯಾರು ಸಹಾಯ ಮಾಡಿಲ್ಲ.
10-15 ವರ್ಷ ಇದಾಗಿ ಸಣ್ಣದೊಂದು ಗುಡಿ ಮಾಡ್ಕೊಂಡಿದ್ವಿ. ಅಲ್ಲಿ ಮಾಡ್ಕೊಂಡಿದ್ರೆ ಮತ್ತು ನಮಗೆ ಬೇಕು ದೇವಸ್ಥಾನ ಬೇಕು, ಗೋರ್ಪಡೆರ ಇದ್ನಾಗ ಆಗಿರೋದು. ಅವರು ಭೀಷ್ಮಟ್ಟಿಗೆ ಕೊಟ್ಟರು ಒಳಗೆ ಗಬ್ಬದ ಗುಡಿಗೆ, ಅಲ್ಲಿಗೆ ಸ್ಟಾಪ್ ಆಯಿತು. ಆಮೇಲೆ ಇವ್ರು MLA MLA ಹಂಗೆ ಹಿಂಗೆ ಕೊಟ್ಟರು. ಅವರು MP ಅಂತ ಆಗಿದ್ದರು, ಯಾರು ಬಳ್ಳಾರಿ ಶಾಂತಿ ಮೇಡಮ್ ಅವರು. ಅವರು ಒಂದು 2 ಲಕ್ಷ ರೂಪಾಯಿ ಗ್ರ್ಯಾಂಟು ಮುಂದೆ ಬಿಲ್ಡಿಂಗ್ ಆಯಿತು. ಆ ರಾಜಕಾರು ಮಾಡ್ಯಾರ, ಈ ರಾಜಕಾರು ಮಾಡ್ಯಾರ, ಎಲ್ಲ ಹೆಲ್ಪ್ ಮಾಡ್ಯಾರ. ಅದು ನಿರ್ಮಾಣಕ್ಕಾಗಿ ನಾವು ತಿರ್ಗಾ ಅಲ್ಲಿ ತುರ್ಕಾಮ್ ಸರ್ ಹತ್ರ ಹೋಗಿ ಒಂದು 50,000 ಅವ್ರು ಸಹಾಯ ಮಾಡಿದ್ರು ಸಂತಾಪಣಿಗೆ. ಮತ್ತು ಹಳ್ಳಿ ಹತ್ರ ರೈತರು, ನಮ್ಮೂರ ರೈತರು ಅವರು ಬೇಕಾದಷ್ಟು ನಮಗೆ ಹೆಲ್ಪ್ ಮಾಡಿದರು.
ಈಗ ಸ್ವಲ್ಪ ಶೀಟ್ ಆದರೆ ಒಳಗೆ ನೀರು ಹೋಗ್ದಂಗೆ ಇರ್ತತೆ, ಗುಡಿಗೆ ಸೇಫ್ಟಿ ಇರ್ತತೆ. ಮಾಡ್ಬೇಕಾಗಿದ್ದ ಕೆಲಸ ಒಂದು ನವಗ್ರಹ ಪೂಜೆ ಅಂತ ಮಾಡ್ತಿದ್ವಿ. ವರ್ಷಕ್ಕೆ ಒಂದು ಸಾರಿ ಮಾಡಿದ್ವಿ. ಈಗ 2 ವರ್ಷ ಮಾಡಿದ್ವಿ, ಇನ್ನು ಮತ್ತೊಂದು ಸಾರಿ ಮಾಡಬೇಕು, ಮಾಡ್ತೀವಿ ಒಂದು ಸಾರಿ. ಇಲ್ಲೆಲ್ಲ ಗುಂಡಿದ್ವು ಸರ್, ಇಲ್ಲೆಲ್ಲ ಗುಂಡಿದ್ವು. ನಮ್ಮ ಮಾವನವ್ರು 7 ಮಂದಿ ಇದ್ದರು. ನಮ್ಮ ಮಾಮನ ಸೇರಿವರು ಒಂದು ಈ ಕಡೆ ಎರಡನೇ ತಮ್ಮ ಅಣ್ಣ ತಮ್ಮ ಮಕ್ಕಳು ಅವರು 6 ಜನ ಇದ್ದರು. ನಮ್ಮ ಮಾವ ಒಬ್ಬಾತ, ಅವರಿಬ್ಬರು ಸೇರಿ ಎರಡೇ ಕುಟುಂಬದವ್ರು ಇದ್ದಿದ್ದು. ಎಲ್ಲರನ್ನ ಸೇರಿ ಇಲ್ಲೇ ಕುಂತ್ಕೊಂತಿದ್ವಿ ಗುಂಡಿಗೆ, ಇದೇ ಗಿಡದ ಕೆಳಗೆ ಕುಂತ್ಕೊಂಡು ಮಾತಾಡ್ಕೊಂಡು ಎಲ್ಲರೂ ಸೇರಿ ನಮ್ಮ ಮಾಮರನ್ನ ಸೇರ್ಕೊಂಡು ಎಲ್ಲರನ್ನ ಮಾತಾಡ್ಕೊಂಡು ದೊಡ್ಡವ್ರು ನೀವು ಇದ್ದೀರಿ ಮತ್ತು ಹೆಂಗೆ ಮಾಡೋಣ ಅಂತಂದ್ರೆ, ಏ ಮಾಡಿದ್ರೆ ಒಳ್ಳೇದಪ್ಪ, ದೇವ್ ಒಳ್ಳೇದು ಮಾಡಲಿ, ಮಾಡ್ರಿ ಅಂತ ಹೇಳಿದ್ರು ಅವ್ರು ಕೂಡ. ಮತ್ತು ಯಾರಾದರೂ ರಾಜಕಾರಣಿಗಳು ಸ್ವಲ್ಪ ಸಹಾಯ ಮಾಡಿದ್ರಲ್ಲ, ಇದೆಲ್ಲ ಮುಂದೆ ನಡಿಬೇಕಾದಾಗ ನಮ್ಮ ಕೈಲಿಂದ ನಾವೇ ಮಾಡ್ಕೊಂತ ಹೋತ್ವ ಅನ್ನೋಕೆ ಬರೋದಿಲ್ಲ. ಏನು ಇಂಥದ್ದೇನದ ಪ್ರಸಾದ ಅನ್ನದಾನ ಇಂಥವೆಲ್ಲ ಪೂಜೆ ಮಾಡೋಕೆ ಇದು ನಮಗೆ ಬರ್ತತೆ. ಅವರು ಇಂಥದ್ದಾಗ ಮಾತ್ರ ದೊಡ್ಡ ಮಾಡೋಕ್ಕಂದ್ರೆ ಅವರೇ ಇರ್ಬೇಕು. ಇದೆಲ್ಲ ಮತ್ತು ಇದು ನಮ್ಮ ಕೈಲಿಂದ ಆಯಿತು. ಈ ಮೈಕ್ ಸೆಟ್ ಅವು ತೊಗೊಂಬಂದ್ವಿ ನಾವು, ಸ್ವಂತ ಗುಡಿಗೆ ಕುಂದಿಸ್ಬಿಟ್ವಿ. ನಮ್ಮ ಕೈಲಿಂದ ಆಗೋದು ಮಾತ್ರ. ಇಂಥ ದೊಡ್ಡ ನಾವೇ ಕೊಡಿಸಿದ್ವಿ.
ಈ ಮೈಕ್ ಸೆಟ್ ಯಾರು ಕೊಡಿಸಿದ್ದು? ನೀವೇ ತೊಗೊಂಡಿರೋದು?
ಹೌದು, ನಾವೇ ಸ್ವಂತ ತಗೊಂಡಿರ್ತೀವಿ. ಯಾರನ್ನ ನಾವು ರೂಪಾಯಿ ಕೇಳಿಲ್ಲ. ಹಾಗೇನ ದೇವ್ ಒಳ್ಳೇದು ಮಾಡಿದ್ರೆ ತಂದು ಇಟ್ಬಿಟ್ಟು ತಡಕ್ಕೆ ಹಾಂ ಒಂದೇ ದಿವಸದಾಗ.
ಕಾಂಪೌಂಡ್ ಕೂಡ ನೀವೇ ಕಟ್ಸ್ತೀರಾ?
ಇಲ್ಲ ಸರ್, ಅದು MP MLA ಕಟ್ಟಿ ಮಾಡಲ್ಲ, ಮಾಡ್ಬೋದು. ಅವರು ಅಂತ ಕೇಳ್ತೀವಿ ಒಂದ್ಸರಿ, ಕೇಳಿದೆ ಮತ್ತೆ ಕೊಟ್ಟಿಲ್ಲ ಅಂದ್ರೆ ಮತ್ತೆ ಏನು ಮಾಡೋಕ್ಕಾಗುತ್ತೆ? ಮತ್ತೆ ಇರ್ಲಿ ಬಿಡು ಹಂಗೆ ಅದು. ನಮ್ಮವರೆಲ್ಲ ಸಪೋರ್ಟ್ ಕೊಟ್ಟರೆ, ನಮ್ಮ ಕೇರಿ ಮುಖ್ಯಸ್ಥರೆಲ್ಲ ಸ್ವಲ್ಪ ನಮಗೆ ಸಪೋರ್ಟ್ ಕೊಟ್ಟಂಗಲ್ಲ, ಇನ್ನೂ ಸ್ವಲ್ಪ ಮೇಲೆ ಎತ್ತರವಾಗಿ ಅಮ್ಮನಿಗೆ ಇದು ಮಾಡ್ಬೇಕು ನಾವು, ಆಯಮ್ಮನ ಹೆಸರು ಮುಂದೆ ಬೆಳಿಬೇಕು ಎಂಬುದೇ ನಮ್ಮ ಆಸೆ ಐತೆ. ಅದೇ ಮತ್ತು ಆ ದೇವಿ ಇಚ್ಛೆ, ಭಗವಂತನ ಇಚ್ಛೆ, ನಾವೇನು ಹೇಳೋಕ್ಕಾಗೋದಿಲ್ಲ. ಆ ಯಮ್ಮ ಮುಂದುವರ್ಸ್ಕೊಂಡು ಹೋದ್ರೆ ನಾವು ಮುಂದೆ ಹೋಗ್ಕೊಂಡು.
ಈ ಒಂದು ಸಂಡೂರು ತಾಲೂಕಿನ ಎಂ ಲಕ್ಲಹಳ್ಳಿಯಲ್ಲಿ ತಾವು ದೃಶ್ಯದಲ್ಲಿ ನೋಡಿದ ಹಾಗೆ ಇಲ್ಲಿ ಹನುಮಂತಪ್ಪ ಅವರು, ಈ ಒಂದು ವ್ಯಕ್ತಿ, ಬಡ ಕುಟುಂಬದ ವ್ಯಕ್ತಿ, ಈ ಒಂದು ಖಾಲಿ ಜಾಗದಲ್ಲಿ ಇರ್ತಕ್ಕಂಥ ಒಂದು ಏನು ಬೇವಿನ ಮರದ ಪಕ್ಕದಲ್ಲಿ ಇರ್ತಕ್ಕಂಥ ಖಾಲಿ ಜಾಗದಲ್ಲಿ ಒಂದು ದೇವಸ್ಥಾನ ಮಾಡಬೇಕಂತೇಳಿ ಹಲವಾರು ಗ್ರಾಮಸ್ಥರ ಒಂದು ಬೆಂಬಲದೊಂದಿಗೆ ಭಾಳಷ್ಟು ಕಷ್ಟಪಟ್ಟು ಈ ದೇವಸ್ಥಾನ ನಿರ್ಮಾಣ ಮಾಡಿದರು. ಹಾಗೆ ಕೂಡ ಭಾಳಷ್ಟು ವರ್ಷಗಳಿಂದ ಈ ಪೂಜೆ ಮಾಡಿಕೊಂಡು ಹೋಗ್ತಾ ಇದ್ದಾರೆ ಈ ಎಂ ಲಕ್ಲಹಳ್ಳಿಯಲ್ಲಿ. ಇವ್ರಿಗಿರೋದು ಒಂದೇ ಒಂದು ಪ್ರಾಬ್ಲಮ್ ಅಂದರೆ ಇಲ್ಲಿ ದೇವಸ್ಥಾನಕ್ಕೆ ಇನ್ನೂ ಕಾಂಪೌಂಡ್ ಆಗಬೇಕಾಗಿತ್ತು. ಹಾಗೆ ಇಲ್ಲಿ ಮೇಲ್ಛಾವಣಿ ಇಲ್ಲ, ಆ ಮೇಲ್ಛಾವಣಿ ಕೂಡ ಆಗಬೇಕಾಗಿತ್ತು ಅಂತ ಒಂದು ಕೊರಗಿದೆ, ಗ್ರಾಮಸ್ಥರ ಕೊರಗು ಹಾಗೂ ಭಕ್ತಾದಿಗಳ ಕೊರಗು. ಯಾರಾದರೂ ದಾನಿಗಳು ದೇವಸ್ಥಾನಕ್ಕೆ ಒಂದಿಷ್ಟು ಜೀರ್ಣೋದ್ಧಾರ ಮಾಡಲಿಕ್ಕೆ ದಾನಿಗಳು ಮುಂದೆ ಬಂದರೆ, ದಾನಿಗಳು ಸಹಾಯ ಮಾಡೋರು ಮುಂದೆ ಬಂದರೆ ಖಂಡಿತವಾಗ್ಲೂ ಕೂಡ ಹನುಮಂತಪ್ಪ ಅವರು ಒಂದು ಆಸೆ ಈಡೇರುತ್ತೆ. ಹಾಗೆ ಇಲ್ಲಿನ ಎಂ ಲಕ್ಲಹಳ್ಳಿ ಅವರ ಗ್ರಾಮಸ್ಥರು ಹಾಗೆ ಭಕ್ತಾದಿಗಳ ಆಸೆ ಕೂಡ ಈಡೇರುತ್ತೆ. ಹಾಗೆ ಮತ್ತೆ ಒಂದು ಮುಂದಿನ ಕಾರ್ಯಕ್ರಮದಲ್ಲಿ ಕೂಡ ಮತ್ತೊಂದು ದೇವಸ್ಥಾನದ ಇತಿಹಾಸದಲ್ಲಿ ನಾನು ನಿಮಗೆ ಕಾರ್ಯಕ್ರಮ ಕೊಡ್ತಾ ಮತ್ತೆ ಮುಂದೆ ನಿಮಗೆ ಭೇಟಿ ಆಗ್ತೀನಿ. ಧನ್ಯವಾದಗಳು. ಜನನಾಯಕ ಅಪ್ಪು TV subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.